ಇದು ಭೂಮಿ ಟಿವಿಯ ಅತಿ ದೊಡ್ಡ ಬಿಗ್ ಸ್ಟೋರಿ. ರಾಜ್ಯದಲ್ಲಿ ನಡೀತಾ ಇದೆ ಅತಿ ದೊಡ್ಡ ಅಕ್ರಮ ಕಬ್ಬಿಣ ದಂಧೆ. ಕೈಗಾರಿಕಾ ಸಚಿವರು, ಬಿಲ್ಡರ್ಸ್ಗಳು ಹಾಗೂ ಕಾಂಟ್ರಾಕ್ಟರ್ಸ್ಗಳು ನೋಡಲೇಬೇಕಾದಂತಹ ಸ್ಟೋರಿ ಇದು. ದೊಡ್ಡಬಳ್ಳಾಪುರ ಹಾಗೂ ಗೌರಿಬಿದನೂರು ರಸ್ತೆ ಮಾರ್ಗದ ಮಧ್ಯೆ ನಡೆಯುತ್ತಿರುವಂತಹ ಅಕ್ರಮ ಉಕ್ಕಿನ ಮತ್ತು ಕಬ್ಬಿಣ ದಂಧೆ. ಇನ್ನು ಕೈಗಾರಿಕಾ ಸಚಿವರೇ, ಇತ್ತ ಸ್ವಲ್ಪ ಗಮನ ಹರಿಸಿ, ಅಕ್ರಮ ಕಬ್ಬಿಣ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಎಂದು. ತಯಾರಿಕಾ ಕಾರ್ಖಾನೆಯಿಂದ ಬರುವಂತಹ ಮಾರ್ಗಗಳ ಮಧ್ಯೆ ಕಂಬಿ ಏಜೆಂಟ್ ಹಾಗೂ ಲಾರಿ ಡ್ರೈವರ್ಗಳ ಕಳ್ಳಾಟ ನಡೀತಾ ಇದೆ. ಪೊಲೀಸರು ಹಾಗೂ Bhoomi TV ತಂಡ ಎಂಟ್ರಿ ಕೊಡ್ತಿದ್ದಂತೆ ಲಾರಿಯನ್ನ ರಸ್ತೆಯಲ್ಲೇ ಬಿಟ್ಟು ಜೂಟಾಗಿದ್ದಾರೆ ದಂಧೆಕೋರರು. ಲಾರಿ ಚಾಲಕ ಅಶೋಕ್ ಬಿಎಸ್ ಹಾಗೂ ಆತನ ಸಹಚರರಾದಂತಹ ಲಕ್ಷ್ಮೀ ನರಸಪ್ಪ, ಹರೀಶ್, ಸುಬ್ರಹ್ಮಣಿ, ನರೇಶ್ ಇತರರ ವಿರುದ್ಧ ಈಗ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ನಡೆಸುತ್ತಿರುವಂತಹ ಮಂಚೇನಹಳ್ಳಿ ಪೊಲೀಸರು. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ದೊಡ್ಡ ಅಕ್ರಮ ಉಕ್ಕು ಮತ್ತು ಕಬ್ಬಿಣ ದಂಧೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ದೊಡ್ಡಬಳ್ಳಾಪುರ ಹಿಂದೂಪುರ ರಸ್ತೆ ಮಾರ್ಗದ ಮಧ್ಯೆ ತಿಪ್ಪಗನಹಳ್ಳಿ ಪ್ರದೇಶದಲ್ಲಿ ಬಹಿರಂಗವಾಗಿ ನಡೆಯುತ್ತಿದೆ ದರೋಡೆ. ಸ್ಥಳೀಯರ ಮಾಹಿತಿ ಪ್ರಕಾರ ತಯಾರಿಕಾ ಕಾರ್ಖಾನೆಯಿಂದ ಬಂದ ಕಬ್ಬಿಣ ಮಾರ್ಗದಲ್ಲಿ ಕಂಬಿ ಏಜೆಂಟ್ಗಳು ಮತ್ತು ಲಾರಿ ಚಾಲಕರಿಂದ ಕಳ್ಳದಂಧೆ ನಡೆಯುತ್ತಿದೆ. ಲಾರಿಗಳಿಂದ ಸುಮಾರು ಮುನ್ನೂರರಿಂದ ನಾನೂರು ಕೆಜಿ ಉಕ್ಕು ಮತ್ತು ಕಬ್ಬಿಣ ಅಕ್ರಮವಾಗಿ ಏಜೆಂಟ್ಗಳಿಗೆ ಮಾರಾಟ ಮಾಡಲಾಗುತ್ತಿದೆ. ನಮ್ಮ ಭೂಮಿ ಟಿವಿಯ ತಂಡ ಈ ದಂಧೆ ಸಂಬಂಧ ಒನ್ ಒನ್ ಟು ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಕೂಡಲೇ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಲಾರಿಯನ್ನ ರಸ್ತೆ ಮಧ್ಯೆ ನಿಲ್ಲಿಸಿ ತಪಾಸಣೆಯನ್ನ ನಡೆಸಿದ್ದಾರೆ. ಲಾರಿ ಚಾಲಕ ಹಾಗೂ ಸಹಚರರನ್ನ ಹಿಡಿದು ಅರೆಸ್ಟ್ ಮಾಡಲಾಗಿದೆ. ಇನ್ನು ಉಳಿದ ಆರೋಪಿಗಳಿಗೆ ಹುಡುಕಾಟ ನಡೆಸುತ್ತಿದ್ದಾರೆ.
ಮಂಚೇನಹಳ್ಳಿ ಪೊಲೀಸ್ ಠಾಣೆ, ಗೌರಿಬಿದನೂರು ಉಪವಿಭಾಗ, ಚಿಕ್ಕಬಳ್ಳಾಪುರ ಜಿಲ್ಲೆ ವ್ಯಾಪ್ತಿಯಲ್ಲಿರುವಂತಹ ಈ ಪ್ರಕರಣದಲ್ಲಿ ಲಾರಿ ಚಾಲಕ ಅಶೋಕ್ ಬಿಎಸ್ ಹಾಗೂ ಸಹಚರರಾದ ಲಕ್ಷ್ಮೀ ನರಸಪ್ಪ, ಹರೀಶ್, ಸುಬ್ರಹ್ಮಣ್ಯ, ನರೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡಲೇ ಪ್ರಕರಣ ನಡೆದ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಮಂಚೇನಹಳ್ಳಿ ಪೊಲೀಸ್ ಸದ್ಯದಲ್ಲೇ ಆರೋಪಿಗಳ ಹೆಚ್ಚಿನ ತನಿಖೆ ನಡೆಸಲಿದ್ದಾರೆ. ಭೂಮಿ ಟಿವಿಯ ಈ ಘಟನೆ ಲೈವ್ ಎಂಟ್ರಿ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದು, ಈ ಅಕ್ರಮ ಉಕ್ಕು ದಂಧೆ ರಾಜ್ಯದ ಕೈಗಾರಿಕಾ ಸಚಿವರು, ಮನೆ ಮಾಲೀಕರು ಮತ್ತು ಬಿಲ್ಡರ್ಸ್ಗಳಿಗೆ ಕೂಡ ಎಚ್ಚರಿಕೆ ಎಂದಂತಾಗಿದೆ.